ಯಾಕೆ ಮಗಳೇ ಅಲ್ಲೇ ಮಲಗಿರುವೆ? ಬಾ ಹೊರಗಡೆ ಬಾ, ನಾನಿರುವ ಸ್ಥಳಕ್ಕೆ ಬಾ, ಬಾ ಹೊರಗೆ ಬಾ ನೀನು. ಬಾ ಮಗಳೇ ಬಾ, ನಿನಗಾಗಿ ಕಾಯುತ್ತಿರುವೆ ಬಾ. ನೀನು ಆ ಮನೆಯಲ್ಲೆಲ್ಲ ಇರಬೇಕಾದದ್ದು, ಇಲ್ಲಿಗೆ ಬಾ ನೀನು, ಬಾ ಮಗಳೇ ಬಾ.
ಬಂದೆ ಬಂದೆ ಬಂದೆ, ನಾನು ಬಂದೆ ನಾನು ಬಂದೆ ನಾನು ಬಂದೆ. ನನಗೆ ಇಷ್ಟೊಂದು ಚಿಂತೆ ಹಿಂಸೆ ಕೊಡ್ಬೇಡ, ಬರ್ತೀನಿ ಬರ್ತೀನಿ ಇರು, ಬಂದೆ. ದಾರಿ ಬಿಡಿ, ನನ್ನ ದಾರಿಗೆ ಅಡ್ಡಲಾಗಿ ನಿಲ್ಲಬೇಡಿ, ದಾರಿ ಬಿಡಿ. ಯಾಕೀಗೆ ನಿಂತಿದ್ದೀರಾ? ದಾರಿ ಬಿಡಿ, ನಾನು ಹೊರಗಡೆ ಹೋಗ್ಬೇಕು, ಬಿಡಿ ದಾರಿ, ಬಿಡಿ ದಾರಿ, ನನಗೆ ದಾರಿ ಬಿಡಿ, ನಾನು ಹೊರಗಡೆ ಹೋಗಬೇಕು, ಬಿಡಿ ದಾರಿ, ಸರ್ಕೊಳ್ಳಿ ಆ ಕಡೆ. ಅಯ್ಯೋ ಇದೇನಕ್ಕ ಇವಳಿಗೆ ಏನಾರು ನಿಂತ್ಕೊಂಡಲ್ಲಿ ನಡಿಯೋ ಕಾಲೇ ಆಯ್ತಾ? ಈ ಥರ ದಾರಿ ಬಿಡಿ ಹಂಗ ಹಿಂಗಂತವಳ, ಮಧ್ಯೆ ನಿಂತಿರೋದು ಗೊತ್ತೈತಿ ಈಗ. ಏನಾಗೈತಕ್ಕ ಇವಳ್ಗ? ನನಗೂ ಅದೇ ಗೊತ್ತಾಗತ್ತಿಲ್ಲ ಕಣೆ, ದಾರಿ ಬಿಡಿ ದಾರಿ ಬಿಡಿ ಅಂತವಳ. ಅಯ್ಯೋ ಏನೇ ಆಯ್ತು ಇವಳ್ಗ? ಫಸ್ಟ್ ಮನೆಯವರೆಲ್ಲ ಕೂಗು ಮೈರು, ಮನೆಯವ್ರಿಗೆ ಕೂಗ್ತೀನಿ. ಅಯ್ಯೋ ಅಯ್ಯೋ ಇದೇನೆ ನಮ್ಮ ಅಕ್ಕನ ಹಿಂಗೆ ಬಿಟ್ಟು ಇಳ್ಸೆ ಇಳ್ಸೆ ಕೆಳಕ್ಕೆ, ಯಾಕೆ ಹಿಂಗೆ ಬಿಟ್ಟಿದೆ ಇಳ್ಸೆ? ಅಯ್ಯೋ ಏ ಇಳ್ಸೆ, ಎದಕ್ಕೆ ಹಿಂಗೆ ಬಿಟ್ಟು ಇಳ್ಸೆ? ಅಯ್ಯೋ ಅಕ್ಕ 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 ಇಳ್ಸೆ ಇಳ್ಸೆ ಕೆಳಕ, ಕತ್ಕಿತ್ತ ಉಳಪಟ್ಟದ ಇಳ್ಸೆ ಇಳ್ಸೆ ಕೆಳಕ ಇಳ್ಸೆ. ಇವ ಕತ್ತು ಕತ್ತು ಯಾರು ಕಾಪಾಡಿ ಕಾಪಾಡಿ, ಮಾತಾಡೋಕೆ ಬರ್ತಿಲ್ಲ ಕಣೆ ನೃತ್ಯ. ಇವ ಇವ ಕತ್ತು ಕತ್ತು ಏ ಏ ಒಂದು ನಿಂಗೆ ಏನೇ ಆಗೈತಿ ಇವತ್ತು? ಆ ನಿಂತ್ಕೊಂಡಲ್ಲಿ ಬೇರೆ ಎಲ್ಲ ಹೋಗ್ತಿದ್ದೆ, ಈ ಥರ ಕತ್ತೆ ಮ್ಯಾಟ್ರ್ ಹಿಡಿತಿಲ್ಲ, ಬಿಡೆ ಬಿಡೆ. <laughs> ನಾನೊಂದು ಅಲ್ಲ, ನಾನೊಂದು ಅಲ್ಲ, ನಾನು ನಾನು ಸಿಂಧು ಒಂದು ಅಲ್ಲ, ನಾನು ಸಿಂಧು. ನಾನು ನಿನ್ನನ್ನು ಬಿಡುವುದಿಲ್ಲ, ನನ್ನ ದಾರಿಗೆ ಅಡ್ಡಲಾಗಿ ನಿಲ್ತೀಯ ನೀನು. ನನ್ನ ಗುರುಗಳು ನನ್ನನ್ನು ಕರೆಯುತ್ತಿದ್ದಾರೆ, ನಾನು ಸ್ವಲ್ಪ ಹೊತ್ತು ಲೇಟಾಗಿ ಹೋದರೆ ನನ್ನನ್ನು ಸುಟ್ಟು ಭಸ್ಮ ಮಾಡುತ್ತಾರೆ. ನಾನು ಸಿಂಧು, ನನ್ನಗೆ ನಾನು ತೀರಿಸ್ಕೊಂತೀನಿ, ನಾನು ನಿನ್ನನ್ನು ಬಿಡಕ್ಕಿಲ್ಲ. ಸರ್ಕೊಳ್ಳೆ ಅಂದರೆ ಬಿಡಲ್ವ ನನ್ನ ದಾರಿನ? ನಿನ್ನ ಹೇಗೆ ಮಾಡ್ತೀನಿ ನೋಡ್ತೀರಿ ಈಗ. ಅಯ್ಯೋ ಅಯ್ಯೋ ಇವಳಿಗೆ ಯಾವ ಗಾಳಿ ಮೆಟ್ಕೊಂಡೈತಪ್ಪ ಹಿಂಗ ಮ್ಯಾಕ್ ಮ್ಯಾಕ್ ಮ್ಯಾಕ ಹಿಂಗೆ ಹೊತ್ಕೊಂಡು ಹೋಯ್ತವಳ. ಅಯ್ಯೋಯ್ಯೋ ನಾನು ಫೋನಾಗ ಟಿವಿಯಾಗ ನೋಡ್ತೀನಿ ಇಂಥ ಗಾಳಿಗಳ, ಇವಳೇನು ಹಿಂಗೆ ಎತ್ಕೊಂಡು ಹೋಗ್ತಾಳೆ? ಏ ಒಂದು ಇಳ್ಸೆ ಕೆಳಕ, ಓ ಇಳ್ಸೆ, ನಮ್ಮ ಅಕ್ಕ ಕಡೆ ಅದು ಇಳ್ಸೆ. ಅಯ್ಯೋ ಅಕ್ಕ ಅವಳೇನ ಗಾಳಿಲಿ ಹಂಗೆ ತೇಳ್ತಾವಳೆ. ಅಕ್ಕ ಇವಳಿಗೇನೋ ಹಿಡ್ದೈತೆ ಕಣಕ, ನೀಟ ಹೇಳಕತ್ತಾನ, ಇವಳಿಗೇನೋ ಆಗೈತಿ. ಯಪ್ಪ ಇವಳು ಹಿಂಗಿದ್ದೋಳೆ ಅಲ್ಲ, ಇದಕ್ಕೆ ಹಿಂಗಾಗ್ಬಿಟ್ಲಿ ಒಂದು. ಅಯ್ಯೋ ನನಗಂತೂ ಭಯ ಆಯ್ತೈತಿ ಕಣೆ ಅಕ್ಕ, ಮನೇಲಿ ಯಾರನ್ನಾರು ಕೂಗುಮಂದ್ರೆ ನೀನು ಕೂಗ್ತೀನಿ ಅಂತ ಎತ್ತಿ ಮ್ಯಾಕ್ ಎತ್ಬಿಟ್ಲು. ಏನಾರು ನಾನು ಕೂಗ್ತೀನಿ ಅಂದ್ರೆ ನನ್ನ ಮ್ಯಾಲೆ ಎತ್ತು ತೆಗೆದ್ಬಿಡ್ತಾಳೇನೋ. ಯವ್ವ ನಂಗೆ ಭಯ ಐತೈತಿ, ಏನು ಮಾತಾಡ ಸುಮ್ಮನೆ ಅವಳು ಹೋಗೋವರೆಗೂ ಆಮೇಲೆ ಕರ್ದೇಳು ಮತ್ತೆ. ಸುಮ್ಮನೆ ಅಕ್ಕ ಸುಮ್ಮನೆ. ಲೇ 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 ಆಕೆ ಮ್ಯಾಕೆತ್ತಿ ನೋಡಿದ್ರೆ ನಂಗೆ ಈಗಲೂ ಭಯ ಐತೈತಿ ಕಣೆ. ಅವಳೇನೆ ಹಂಗ ಗಾಳಿ ತೇಳ್ತಾವಳೆ ಮ್ಯಾಗ, ಅದೇನೇ ಅವಳು ಏನೇ ಏನಾಗೈತೆ ಅವಳಿಗೆ? ಅಯ್ಯಪ್ಪ ನಾನು ಇಡ್ತಿದ್ದಾಗ ನೋಡೈತಿಲ್ಲ ಅವಳು. ನಾನು ಈ ಮನೆಗೆ ಬಂದಾಗಿಂದ ನೋಡ್ತಾವನಿ, ನಮ್ಮನ್ ಕಂಡ್ರೆ ಊರ ಊರ ಅಂತಾಳ, ಅದ್ರಾಗ ಅವಳು ಗಂಡನ್ ಕಂಡ್ರೆ ಊರ ಊರ ಅಂತಾಳೆ ಕಡೆ. ಯಪ್ಪ ನನ್ಗಂತೂ ಭಯ ಐತೈತಿ ಕಡೆ. ಅದ್ರಾಗ ಬೇರೆ ನಾನು ಒಂದು ಅಲ್ಲ ಸಿಂಧು ಅಂತಾಳ. ಯಪ್ಪ ನಂಗೆ ಮೈ ನಡಗಿಸ್ತೈತಿ ಕಡೆ. ಅಯ್ಯೋ ಅಕ್ಕ ನೋಡೆ ಅಲ್ಲಿ ಗಾಳಿಲಿ ಹೆಂಗ ದಬಕಂದೆಲ್ಲ ತೇಳ್ತಾವಳೆ. ಯಪ್ಪ ದಿಡಲು ಭಯ ಐತೈತಿ ಕಣೆ ಅಕ್ಕ ಅಕ್ಕ ಅಕ್ಕ. ಅಯ್ಯೋ ಅವಳು ನೋಡಿ. <laughs> ನನ್ನ ದಾರಿಗೆ ಅಡ್ಡಲಾಗಿ ಬಂದು ನನ್ನನ್ನೇ ನನ್ನನ್ನೇ ಹಿಂಸಿಸುವಿರಾ? ನಮ್ಮ ಗುರುಗಳ ಕೈಯಲ್ಲಿ ಇವತ್ತು ನನಗೆ ಬೆತ್ತದ ಏಟು ಬೀಳುತ್ತದೆ, ನಾನು ಹೆಂಗೆ ತಡೆದುಕೊಳ್ಳಬೇಕು? ನನಗೆ ಚಿತ್ರಹಿಂಸೆ ಮಾಡುತ್ತಾರೆ ಅವರು. ನಾನು ನಾನು ಬಿಡೋದಿಲ್ಲ ಬಿಡೋದಿಲ್ಲ, ನಿನ್ನ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ, ನಾನು ಬಿಡಲ್ಲ ಬಿಡಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಮಾರೈತಿ ನೋಡಿ ಹೆಂಗ್ ಮ್ಯಾಗ ಹಾರ್ಕೊಂಡು ಹೋಯ್ತವಳೆ. ಯಪ್ಪ, ನಾನು ಟಿವಿಯಾಗ ಫೋನಾಗ ಮಾತ್ರ ನೋಡಿದೆ, ನಿಜವಾದ ದೆವ್ವಗಳನ್ನ ನೋಡಿದಿಲ್ಲ. ಇವಳು ಮ್ಯಾಗ ಯಾವ್ದೋ ಗಾಳ್ ಮೆಟ್ಕೊಂಡೈತಿ ಕಣೇ, ನಿಜವಾಗ್ಲೂ ಗಾಳ್ ಮೆಟ್ಕೊಂಡೈತಿ. ಹೆಂಗ ಹೋಗ್ತಾವಳೆ. ಯಪ್ಪ ಯಪ್ಪ ಯಪ್ಪ, ಎಲ್ಗೋದ್ಲೆ ಎಲ್ಗೋದ್ಲೆ ಈಕಿ?
ಬರುವೆಯಾ ಇಲ್ಲ ಬೆತ್ತದ ಕೋಲಿನಲ್ಲಿ ಹೊಡೆಯಲ? ಏಟೊತ್ತು ಮಾಡುವೆ ನೀನು ಬರುವುದಕ್ಕೆ? ನಾನು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಸಿಂಧು, ಬೇಗ ಬಾ, ಬೇಗ ಬಾ ಅಂತ ಕರೆದದ್ದು. ಬೇಗ ಬಾ, ನನ್ನ ಹತ್ತಿರ ಬೇಗ ಬಾ ನೀನು. ಇಲ್ಲ ಅಂದರೆ ನಿನಗೆ ಬೆತ್ತದ ಏಟಲ್ಲಿ ಹೊಡೆದು ನಿನ್ನನ್ನು ಭಸ್ಮ ಮಾಡುವೆ, ಬೇಗ ಬಾ.
ಬಂದೆ ಪ್ರಭುಗಳೇ, ಬಂದೆ ಗುರುಗಳೇ, ನೀವೇನು ಮಾಡಬೇಡಿ ನನಗೆ, ನನ್ನೇನು ಮಾಡಬೇಡಿ. ನಾನು ಬರ್ತೀನಿ, ನಾನು ಬರ್ತೀನಿ, ನಾನು ಆರ್ಕೊಂತ ಬಂದ್ಬಿಡ್ತೀನಿ, ನಾನು ಆರ್ಕೊಂತ ಬರ್ತೀನಿ, ನನಗೇನು ಮಾಡಬೇಡಿ, ನಾನು ಅಷ್ಟಲ್ಲೇ ಬರ್ತೀನಿ, ಬರ್ತೀನಿ ಬರ್ತೀನಿ. ಪ್ರಭುಗಳೇ ಏನು ಮಾಡಬೇಡಿ.
ಏನ್ ನೃತ್ಯ ಮಯೂರಿ?
ಅಯ್ಯಯ್ಯೋ, ದೆವ್ವ ಬಂತು, ದೆವ್ವ ಬಂತು, ದೆವ್ವ ಬಂತು. ಅಯ್ಯಯ್ಯೋ, ದೆವ್ವ ದೆವ್ವ ದೆವ್ವ. ಅಯ್ಯೋ ರೇ ರೇ, ಅತ್ತೆ ಅತ್ತೆ ಅತ್ತೆ, ದೆವ್ವ ಬಂದು ಹಿಡ್ಕೊಂಡೈತೆ, ಕಾಪಾಡಿ ಕಾಪಾಡಿ ಕಾಪಾಡಿ, ಅಕ್ಕ ಅಕ್ಕ ಕಾಪಾಡಿ ಕಾಪಾಡಿ, ದೆವ್ವ ನನ್ನ ಹಿಡ್ಕೊಂಡ್ಬಿಟ್ಟೈತೆ, ಕಾಪಾಡಿ. ಅಯ್ಯೋ
ಏಯ್ ನಿಮ್ಮಿಬ್ರಿಗೂ ಏನೇ ಆಗೈತೆ ನೃತ್ಯ ಮಯೂರಿ? ನಾನ್ ಕಡೆ ವೆಂಕಟೇಶ ನಿಮ್ ಗಂಡ, ಎದಕ್ಕೆ ಏನಾಯ್ತು ನಿಮ್ಗೆ? ದೆವ್ವ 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 ಅಂತ ಪಡ್ಕೊಂತಿದ್ದೀರಾ, ಏನಾಯ್ತು ನಿಮ್ಗೆ? ಈಟ್ ಮಾಡ್ಕ.
ಅಯ್ಯೋ ರೇ ರೇ, ದೆವ್ವ ದೆವ್ವ ಮ್ಯಾಗ ಮ್ಯಾಗ ಹಿಂಗ ಹಿಂಗ ಮಾರ್ಕೊಂಡು ಹೋಯ್ತು. ನಾನು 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 ಅಕ್ಕ ಇಬ್ರು ನೋಡಿದೆ, ಅಕ್ಕನ ದೆವ್ವ ಮ್ಯಾಕ್ ಎತ್ಬಿಟ್ಟಿತ್ತು, ನಾನು ನೋಡಿನಿ.
ಏ ನಿಮ್ಮಿಬ್ರಿಗೆ ಏನಾರು ಹುಚ್ಚಿಚ್ಚ ಹಿಡ್ದೈತಾ ಹೆಂಗ? ಹಾ ಯಾವ ದೆವ್ವ ನೋಡಿದ್ರಿ? ಯಾರು? ಹಾ ಯಾರ ಮ್ಯಾಗ ಬಂದಿತ್ತು ದೆವ್ವ? ಮ್ಯಾಕ ಹಾರ್ಕೊಂಡು ಹೋಗಕ್ಕ ಅದನ್ನೇನು ಅನ್ಕೊಂಬಿಟ್ಟಿರಿ ಮ್ಯಾಗ ಬರಕ? ನಾನು ಬಂದೆಪ್ಪ, ಅಲ್ಲಿ ಏನೂ ಇಲ್ಲ ಮ್ಯಾಗ, ಎಲ್ಲೋಯ್ತು ದೆವ್ವ? ಓಡ್ಬಿಡ್ತೇನ ಇಟ್ಟು ಬೇಗ.
ರೀ ರೀ, ನಾನು ದಿಟ ಹೇಳಕತ್ತಾನೆ. ಒಂದು ಒಂದು ದೆವ್ವಗಳು ದೆವ್ವಗಳು ಅವಳು ಅಕ್ಕನ ಹಿಡ್ದು ಮ್ಯಾಕತ್ತ ಮ್ಯಾಕ್ ಎತ್ಬಿಟ್ಟಿದ್ಲು. ಇನ್ನೊಂಚೂರು ಬಿಟ್ಟಿದ್ರೆ ಅಕ್ಕ ಬಿದ್ದೆ ಹೋಗ್ತಿದ್ಲು. ಅವಳು ದೆವ್ವಗಳು ಅವಳು ದೆವ್ವಗಳು ಅವಳು ದೆವ್ವ ಆಗೋಳೆ. ಅಯ್ಯೋ, ನಮ್ಮನ್ನು ಮಾತ್ರ ಬಿಡಲ್ಲ ಅಂತಾಳೆ ಅವಳು. ಒಂದು ಅಂದ್ರೆ ಸಿಂಧು ಸಿಂಧು ನಾನು ಸಿಂಧು ಅಂತಾಳೆ. ನಂಗೆ ನಿಜವಾಗ್ಲೂ ಭಯ ಆಗ್ತಿದೆ ರೀ, ಭಯ ಆಗ್ತಿದೆ. ಅಯ್ಯೋ ನೃತ್ಯ ನೃತ್ಯ ಎದಳೆ ಮ್ಯಾಕೆ ಎದಳೆ. ಅಯ್ಯೋ ರೀ, ನಾನು ದಿಟ ಹೇಳ್ತಾವೆ, ಅವಳು ಎದ್ರುಕೊಂಡ್ಬಿಟ್ಟವಳೆ ಕಣ್ರಿ. ಅವಳು ನಿಜವಾಗ್ಲೂ ನಾವು ದೆವ್ವ ನೋಡ್ದು, ಒಂದು ದೆವ್ವಾಗಿ ಮೇಲೆ ಹಾರ್ಕೊಂಡು ಹೋದ್ಲು. ನಾವು ನಮ್ಮ ಕಣ್ಣಾರ ನೋಡಿ, ಬೇಕಾದ್ರೆ ಮನೆಯಾಗೆಲ್ಲ ನೋಡ್ಕೊಂಬನ್ನಿ, ಎಲ್ಲೂ ಇಲ್ಲ ಅವಳು. ನಂಗೆ ನಿಜವಾಗ್ಲೂ ಭಯ ಐತೈತಿ ರೀ. ಅವಳು ಅವಳು ಇಲ್ಲೇ ಅವಳು ಇಲ್ಲೇ ಅವಳೆ. ಏ ಹೋದ್ಲು ಹಾರ್ಕೊಂಡು, ನಾನು ನೋಡಿನಿ ರೀ.
ಏ ನಿಮ್ಮ ಅಕ್ಕ ತಂಗಿರ್ಕ ದಾಸವಾಳ ಹೂವು ಮಾಡ್ಸೋ ಕಿವಿಗೆ ಯಾರು ಸಿಗ್ಲಿಲ್ಲ ಏನ? ನಾವು ಸಿಗ್ತೀವೇನ? ಓ ಮ್ಯಾಕ ಹಾರ್ಕೊಂಡು ಹೋಗ್ತಾಳಂತ ಹಾರ್ಕೊಂಡು ಹೋಗ್ಕೊಳ್ಳಿ, ಏನು ಏರೋಪ್ಲೇನ್ ಕೆಟ್ಟೋಕೆ ಇರ್ತೀರಾ? ಇಲ್ಲಾಂದ್ರೆ ವಿಮಾನನ ಯಾವ್ದಾರು? ಹಾಂ ಏ ಹಾರ್ಕೊಂಡು ಹೋಗ್ಬಿಟ್ಲಂತ, ಇಲ್ಲ ಹೆಲಿಕಾಪ್ಟರ್ ಹಾರ್ಕೊಂಡು ಹೋಗಕ್ಕಾಕಿ. ಏಯ್ ಒಟ್ಟಿಗೆ ಅನ್ನ ತಿನ್ನೋದು ಮಾತಾಡ್ರಿ, ಯಾರು ನೀವು ಭಯ ಹುಟ್ಟಿಸ್ಕೊಳ್ಳೋದಲ್ಲ, ನಮಗೂ ಭಯ ಹುಟ್ಟಿಸ್ರಲ್ಲ. ಯಾವ್ದವನಿಲ್ಲ ಎಂಥದಿಲ್ಲ, ಸುಮ್ ಕುಂದ್ರು.
ರೇ ರೇ, ನಾನು ದಿಟ ಹೇಳಕತ್ತಾನೆ ಕಣ್ರಿ. ಅವಳು ದೆವ್ವಾಗಿ ಹಾರ್ಕೊಂಡು ಹೋದ್ಲು ಹಾರ್ಕೊಂಡು ಹೋದ್ಲು. ಬೇರೆ ಹಾರ್ಕೊಂಡ್ಗಾರು ಕಾಣಿಸ ಕಾಣಿಸಿರ್ತಾಳೆ, ಬಂದು ಹೇಳ ಹೇಳ್ತಾರೆ ನಿಮ್ಗೆ, ನೋಡ್ಕೊಳ್ಳಿ. ಯಪ್ಪ ದಿಟಾಲು ದೆವ್ವ ಆಗೋಳೆ ಅವಳು ಹಾರ್ಕೊಂಡು ಹೋಗ್ತಿದ್ಲು. ಯಪ್ಪ ನಂಗಂತೂ ಭಯನೇ ಆಗ್ಬಿಡ್ತು. ಭಯದಲ್ಲಿ ಓಡ್ ಬಂದೆ ಗೊತ್ತಾ ನಾವು. ಅಯ್ಯವ್ವ, ನನ್ನ ಕತ್ತ ಹಿಡ್ದು ಮ್ಯಾಕ ಎತ್ಬಿಟ್ಲು, ನನ್ಗೆ ಓಸಿ ಭಯ ಆಗ್ಲಿಲ್ಲ. ಅವಳು ನಿಜವಾಗ್ಲೂ ದೆವ್ವ ಆಗೋಳೆ ರೀ, ನಿಜವಾಗ್ಲೂ ದೆವ್ವ ಆಗೋಳೆ.
ನಿಮ್ಮ ಜೊತೆ ಆಡಿದ್ರೆ ನನ್ಗೂ ಚಿಡ್ದು ಬಿಡುತ್ತಾ. ಕುತ್ಕೊಳ್ಳಿ ಸುಮ್ಕ, ಹೋರಿ ಹೋಗಿ ಒಳಗ ಕುತ್ಕೋಗು. ನಿನ್ನ ತಂಗಿ ನೆತ್ಕನಾಡಿ ಫಸ್ಟು, ಅದೇನಾಯ್ತು ಬಿಡ್ತು ನೋಡಮ್ಮ. ಅವಳಂತ ಈಟಿಟಕ್ಕೂ ಎದುರ್ಕಂತಲ್ಲ, ಯಾವ್ದಾದ್ರು ಗಾಳಿ ಈಗ ಬಟ್ಟೆ ಆರೋಗ್ಯ ಹೋಗಿರುತ್ತಾ, ಅದನ್ನ ನೋಡಿ ನೀವು ಒಂದು ನಮ್ಗೆ ಹಂಗೆ ಆಗ್ಬಿಟ್ಟೈತೆ ಅನ್ಕೊಂಡು ಎದುರ್ಕೊಂಡು ಕುಂತಿರಲ್ಲ. ಬರ್ರಿ ಬರ್ರಿ ಓಮ.
ಸುಳ್ಳು ಹೇಳ್ತಿಲ್ಲ ಕಣ್ರಿ, ನಿಂಗೆ ದಿಟಾಲು ಅರ್ಥ ಆಗುತ್ತೆ ನೋಡ್ಕೊ. ಯಾರು ಬಂದು ಹೇಳ ಹೇಳ್ತಾರ ನಿನ್ಗೆ. ಅವಳು ನಿಜವಾಗ್ಲೂ ಗಾಳಿಲಿ ಹಾರ್ಕೊಂಡು ಹೋದ್ಲು ಹಾರ್ಕೊಂಡು ಹೋದ್ಲು. ನಾನು ನೋಡಿನಿ ನಾನು ನೋಡಿನಿ. ನನ್ನ ಕತ್ತಿಡ್ದು ಮ್ಯಾಕೆಸಿದ್ಲು. ನಾನು ಒಂದು ಹೊಲ ಸಿಂಧು ಅಂತೇಳಿ ನನ್ನ ಜೊತೆಗೆ ಜಗಳಕ್ಕೆ ಬಿದ್ಲು, ನನ್ನ ಮೆಟ್ರೆ ಹಿಡಿದ್ಲು, ಮೇಕೆತ್ತದ್ಲು ಕಣ್ರಿ. ನಾನು ಹೇಳ್ತಿರೋದು ನಮ್ಮ ಅಪ್ಪ ನಾಳೆಗೂ ನಿಜ, ನಮ್ಮ ಅಮ್ಮ ನಾಳೆಗೂ ನಿಜ, ಹುಲಿ ಅವ್ನು ಸತ್ವಾಗೂ ನಿಜ. ಅವಳು ಹಾರ್ಕೊಂಡು ಹಾರ್ಕೊಂಡು ಹಾರ್ಕೊಂಡೇ ಹೋದ್ಲು.
ಇಲ್ಲ ರಾಜ್ಕುಮಾರಪ್ಪ, ಆ ಗಿಡ ಮಸ್ತ್ ಆಗ್ಬಿಟ್ಟಿದಿ. ಹಾಂ ಬೇಸ್ ಐತಿ ತಕ ಗಿಡಗಳು. ಹಾಂ ಬತ್ತನ ರಾಗಿನ?
ಏ ಭತ್ತದ ಕಣ್ ಗೌಡ್ರೆ, ಆ, ರಾಗಿ ಎಲ್ಲಿಂದ ಹಾಕುಮ? ನಮ್ಮೂರಾಗ ರಾಗಿ ಬೆಳಿತಾವೇನ? ಭತ್ತದ್ದು ಭತ್ತ ಹಾಕಿವಿ, ಬೇಸ್ ಬಂದ್ರೆ ಅದ ಒಳ್ಳೆ ರೊಕ್ಕ ಆಗ್ತಾವ. ಆ, ಭತ್ತ ಹಾಕಿವಿ ಕಣ, ಆ, ಒಳ್ಳೇದಾಲಿ ಅಂತೇಳಿ. ಹಂಗು ಹಿಂಗು ದುಡ್ಡು ಮಾಡ್ಕೊಂಡು ಭತ್ತ ರಾಗಿ ಇಂಥವೆಲ್ಲ ಬೆಳ್ಕೊಂಗ ಆಗ್ಬಿಟ್ಟಲ್ಲ. ಹ್ಞೂ, ಕುಳುವಂತ ಆಗ್ಬಿಟ್ಟಿದ್ದಿ ತಕಪ್ಪ. ಈಗ ಊರಾಗ ರ- ಗೌಡ್ರ ಹತ್ರ ಕುಳುವಂತರ ಆಗ್ಬಿಟ್ಟಿದ್ದಿ ನೀನುವೇ. ಇನ್ನೇನು ನಮ್ಮನ್ನ ಮೀರಿಸ್ತಿ ಇಲ್ಲ ಸಾವ್ಕಾರನ್ನ ಮೀರಿಸ್ತಿ?
ಅಯ್ಯೋ ಸುಮ್ನಿರಿ ಅಣ್ಣ, ನೀವೇನೋಳ ಹಿಂಗಾಡ್ತೀರಿ? ಹಾಂ ಗೌಡ್ರಣ್ಣ ಸುಮ್ಕಿರಿ. ಊರಾಗ ಯಾರು ಸಾವ್ಕಾರ ಆಗಕ್ಕಿಲ್ಲ ಕಣ. ನಾವೇ ಬಾಡಿಗೆ ಮನೆಗೆ ಹುಡುಕ್ತಾವಿ. ಅವನು ಮನ್ಯಾಗ ಇದ್ನಲ್ಲ, ಅವನು ನಾ ಮರ್ದನ್ ಮಗ, ಮನೆ ಬಾಡಿಗೆ ಕೊಟ್ಟಾನಲ್ಲ, ಐದು ಸಾವಿರ ಕೇಳ್ತಾನ ಸಡ್ಗ. ಅದಕ್ಕೆ ನಮ್ಗೆ ಬೇಡ ಅಂತೇಳಿ ಆ ಜಯಮ್ಮನ ಮನೆ ಓಕೆ ಆಗೈತಿ ನಮ್ಗೆ. ನಾಲ್ಕು ಸಾವಿರ ರೂಪಾಯಿ ಮಾತಾಡಬೇಕು, ಇನ್ನು ಮಾತಾಡಿಲ್ಲ ಮಾತುಕತೆ ಇವತ್ತು ಮಾತಾಡ್ಬಿಟ್ಟು ನಾಲ್ಕು ಸಾವಿರ ರೂಪಾಯಿ ಮಾತಾಡೋಣ ಅಂತ ಅನ್ಕೊಂಡಿವಿ ಕಣ.
ಇನ್ನ ಎಷ್ಟೊತ್ತು ಮಗಳೇ ಬಾ, ನನ್ನ ಹತ್ರ ಬೇಗ ಬಾ ನೀನು. ಎಷ್ಟೊತ್ತು ಕಾಯುವುದು ನಿನ್ನನ್ನು? ಬೇಗ ಬಾ ಸಿಂಧು, ಆವಾಹಯಾಮಿ ಆವಾಹಯಾಮಿ, ಬಾ ಬಾ ಬಾ. ಇಲ್ಲ ಅಂದರೆ ನೋಡು ನಿನ್ನನ್ನು ಸುಟ್ಟು ಭಸ್ಮ ಮಾಡುವೆನು. ಬೇಗ ಬರುತ್ತೆಯೋ ಬರುವಲ್ಲವೋ?
ಬಂದೆ ಗುರುಗಳೇ ಬಂದೆ, ನನ್ನ ಮೇಲೆ ಆರಿಕೊಂಡು ಬರುತ್ತಿರುವೆನು. ನಾನು ಈಗಲೇ ಬಂದೆ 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 ಬಂದೆ, ನಿಮ್ಮ ಹತ್ತಿರನೇ ಬರುತ್ತಿರುವೆ. ಇನ್ನೇನೋ ಬರುತ್ತೇನೆ, ನನ್ನನ್ನು ಏನು ಮಾಡಬೇಡಿ, ಭಸ್ಮ ಮಾಡಬೇಡಿ. ಬಂದೆ ಬಂದೆ ಬಂದೆ. ಕ- ಗೌಡ್ರೆ, ಅದು ಲಕ್ಷ್ಮಿ ಒಂದು ಮಗಳು ಒಂದು ತಾನೆ. ಇದೇನು ನಾನು ಸಿಂಧು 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 ಅನ್ಕೊಂಡು ಏನೇನೋ ಮಾತಾಡ್ಕೊಂಡು ಹೋಗ್ತೈತಿ ಹುಡುಗಿ. ಏನೈತಿ ಇದಕ್ಕ? ಏನಾಗಿರ್ಬೋದು? ಅಯ್ಯೋ ಭಸ್ಮ ಮಾಡಬೇಡಿ, ಹಂಗ ಹಿಂಗ ಏನೇನೋ ಅಂತೈತೆ. ಏನಿದು? ನಾನು ಬರುವೆ ಗುರುಗಳೇ, ನಾನು ಬರುವೆ, ನಾನು ಸಿಂಧು ನಿಮ್ಮ ಹತ್ತಿರನೇ ಬರುವೆ ಗುರುಗಳೇ, ನನ್ನನ್ನು ಭಸ್ಮ ಮಾಡಬೇಡಿ, ನಾನು ಬರುವೆ, ನಾನು ನಿನ್ನ ಹತ್ತಿರನೇ ಬರುವೆ ಗುರುಗಳೇ, ನನ್ನನ್ನು ಏನು ಮಾಡಬೇಡಿ, ನನಗೆ ಭಯವಾಗುತ್ತದೆ, ಏನು ಮಾಡಬೇಡಿ ಗುರುವೇ ಗುರುವೇ.
ಅಯ್ಯೋಯ್ಯೋ, ಇದೇನಪ್ಪ ಬುರುಡೆ ಸ್ವಾಮಿ ಮತ್ತೆ ಬಂದಿರಂಗ ಅವನ? ಹಾ, ಲಕ್ಷ್ಮಿ ಕಂಡ್ರ ಮೊದ್ಲಾಗ ಆಗ್ತಿದ್ದಿಲ್ಲ, ಜೈಲು ಕಳ್ಸಿದ್ಲು ಅಂದ್ಬಿಟ್ಟು ಅವ್ರ ಮಗಳನ್ನ ಹಿಂಗೆ ಕರ್ಕಂತವನ ಅಂದ್ರೆ ಅವನ ಬಂದವನೇ. ಹೋಗಿ ಲಕ್ಷ್ಮಿಗೆ ತಿಳಿಸ್ಬೇಕು, ನಡೀರಿ ಪೋಸ್ಟು ಅಮ್ಮ. ಹಾ, ಒಂದು ಅಮ್ಮ ತಾನೇ ಹಾಕಿ. ಯಪ್ಪ, ನಂಗೆ ಭಯ ಐತೈತಲ್ಲಪ್ಪೋ.
ನಾನು ಹೇಳಕ್ ಬರಕಿಲ್ಲ, ನಾನೇನಾರು ಹೇಳಕ್ ಬಂದೀನಿ ಅಂದ್ರೆ ನನ್ಗ ದಿಟಾಲ್ವೇ ಅವನು ರಕ್ತಕ ಸಾಯುವಂಗ್ ಮಾಡ್ಬಿಡ್ತಾನ. ನಾನು ಹೋಗ ಹೇಳಕ್ಕಿಲ್ಲ ಕಣಪ್ಪ. ಅವ್ನು ಮೊದ್ಲ ನೋಡಿಯಲ್ಲ, ಅವ್ನು ಯಾರಿಗೆ ವಿಷಯ ಹೇಳ್ತಾರ ಅವ್ರಿಗೆ ಮುಂಚಿತವಾಗ ರಕ್ತಕ ಸಾಯುವಂಗ್ ಮಾಡ್ಬಿಡ್ತಾನ ಅವನು. ಯಪ್ಪ ನಾನು ಹೇಳಕ್ಕಿಲ್ಲ, ನಾನು ಮೊದ್ಲಿಂದ ಓಡ್ತೀನಪ್ಪ, ನಂಗೆ ಭಯ ಐತೈತಿ. ಯೋರಿ ಏನ್ ನೋಡ್ಕೊಂಡು ನಿಂತಿ, ನಡಿ ಓಡಮ್ಮ ಫಸ್ಟು. ಅವನೇನಾರು ಗೊತ್ತಾಗ್ಬಿಟ್ರ ಹಿಂಗ ಎಲ್ಲ ಗೊತ್ತಾಗುತ್ತ ಅವನು ಬುರುಡೆ ಸ್ವಾಮಿ. ಆ ಜೈಲಿಂದ ಬಂದಿರೋಂಗ ಅವನ ನಮ್ಗೆ ಹಾಕ್ಬೇಕು ನಡಿ. ಯಪ್ಪ ನಮ್ಮನ್ನ ಎತ್ತಿ ರಕ್ತಕ್ಕ ಸಾಯುವಂಗ್ ಮಾಡ್ಬಿಡ್ತಾನೆ, ನಡಿ ನಡಿ ಓಡಮ್ಮ ನಡಿ ಫಸ್ಟು. ಯವ್ವ ನಂಗೆ ಭಯ ಐತೈತಿ ನಡಿ.
ಹೌದು ಕಣೆ ಪಾರ್ವತಿ, ನೀನು ಹೇಳ್ತಿರೋದು ಕರೆ ಐತಿ. ಅವನ ಬುರುಡೆನ ಬಿಡೋದು? ಯಪ್ಪ, ಬುರುಡೆ ಸ್ವಾಮಿ ಅವನು. ಆ ಎಲ್ಲ ಸತ್ತಿದ್ದು ಎಣಿದ್ದು ಎಲ್ಲಾನು ತಕೊಂಬಂದಿಟ್ಟಿರ್ತಾನೆ. ಯಾರು ಜಗಳ ಮಾಡೋರು ಅಂದ್ರೆ ಅವತ್ತೊಂದು ದಿನ ಅವ್ರ ರಕ್ತಕ್ಕ ಸಾಯ್ಬೇಕು, ಆ ಥರ ಮಾಡ್ಬಿಡ್ತಾನೆ. ನಮ್ಗಂತೂ ಭಯ ಐತೈತಿ. ಫಸ್ಟು ನಡಿ ಓಡೋಮ. ಯವ್ವ, ನಂಗೆ ತಿಗ್ಲ ಬಿಡ್ತೈತಿ. ಈಗ ಬಂದು ಅಮ್ಮನ್ ಕಾರ್ಸಕತ್ತಾನ ಅಂದ್ರೆ ಅವನ ಏನೋ ಪಿತೂರಿ ನಡ್ಸಕತ್ತಾನ. ನಾವೇನಾರು ಹೇಳಿವಿ ಅಂದ್ರೆ ನಮ್ಮನ್ನ ಬಿಡೋದು, ನಿಜವಾಗ್ಲೂ ರಕ್ತಕ್ಕ ಸತ್ತೋಗ್ಬೇಕು, ಹಂಗೆ ಮಾಡ್ಬಿಡ್ತಾನ. ಫಸ್ಟ್ ನಡಿ ಓಮ.
ಅಯ್ಯೋ ಗೌಡ್ರ, ಇರೋದೊಂದ್ ಎರಡು ಮೂರು ವರ್ಷ ಇರ್ತೀರಿ, ಯಾಕ ಸುಮ್ಕ ಆ ಇರೋ ಜೀವನ ನಾಳಕ ಕಳ್ಕೊಳತ್ರ ಮಾಡ್ಕೊಂಬಿಡಿ. ಲಕ್ಷ್ಮಿ ಹತ್ರ ಹೋಗಿ ಹೇಳಿರಿ ಅಂದ್ರ ಡೀಟಾಲ್ವ ಅವ್ನ ರಕ್ತಕ್ಕ ಸಾಯುವಂಗ ಮಾಡೋದು. ಓ ಮೊದ್ಲೊಂದ್ಕಿತ ನೋಡಿರಿ ತಾನ ಅವಳು ರೂಪಕ್ಕನ್ನ ಹೆಂಗ ಸಾಯಿಸಿದ ಅಂತೇಳಿ. ಈಗ ನಿನ್ನೂ ಹಂಗ ಮಾಡ್ಬಿಡ್ತಾನ ಫಸ್ಟ್ ಇಲ್ಲಿಂದ. ಓ ಅಮ್ಮ ಬರ್ರಿ, ಆಮ್ಯಾಗ ಹಾಕ್ಬೇಕು. ಯವ್ವ ನಂಗೆ ಅವಳು ನೋವು, ಅವಳು ಹೋಗಿ ನೋಡಿದ್ರ ಭಯ ಐತೈತಿ. ಬನ್ನಿ ಬನ್ನಿ.
ನಮ್ಗೆ ಯಾಕ ಪಾರ್ವತಿ, ಫಸ್ಟು ನಾವು ಜಿಗುಳ್ಸ್ಕೊಂಡ್ರೆ ಸಾಕಾಗೈತಿ. ಬಾ ಮೊದ್ಲು ಓಡೋಮ. ಯವ್ವ, ಅವ್ನ ಕೈಯಾಗ ತಗ್ಲಕಂಡ್ರ ಬಿಡುದು? ಯಪ್ಪ ಯಪ್ಪ ಯಪ್ಪ, ಸಾಯಿಸ ಬಿಡ್ತಾನ, ಬಾ ಓಡೋಮ ನಾವು. ನಮ್ಗಂತೂ ಭಯ ಭಾಳ ಬಿಡ್ತಪ್ಪೋ. ಯವ್ವ, ಅವ್ನು ಭಾಳ ಬೇಸಿಲ್ಲ, ಅವನು ಬರೀ ಎಲ್ಕಟ್ ನನ್ ಮಗ ಅವನು, ಯಾರನ್ನೂ ನೋಡಕ್ಕಿಲ್ಲ. ಹ್ಞೂ, ಹಂಗಂಗ ರಕ್ತಕ್ಕ ಸಾಯುವಂಗ್ ಮಾಡ್ಬಿಡ್ತಾನ, ಬಾ ಓಡೋಮ. ಏ ಪಾರ್ವತಿ ಬಾ ಫಸ್ಟು, ನಾವೇನು ನೋಡಿಲ್ಲ, ನಾವೇನು ನೋಡಿಲ್ಲಪ್ಪ, ನಾವೇನು ನೋಡಿಲ್ಲ. ಬಾರೆ ಬಾರೆ ಬಾರೆ.
ಹೌದು ಕಣ್ರಿ, ಫಸ್ಟು ನಾವು ಓಡೋಮ ನಡಿ. ಯಪ್ಪ, ನನಗಂತೂ ಭಯ ಐತೈತೆ. ಅಯ್ಯೋ, ಹೆಂಗ ರಾಕೆಟ್ ಹೋದಂಗೆ ಹೋಗ್ಬಿಟ್ಲು. ಬುರುಡೆಯಪ್ಪ ಮೊದ್ಲ ಬಂದಿರಂಗ ಅವನ. ಅಯ್ಯೋ, ಅವ್ನು ಬುರುಡೆ ಸ್ವಾಮಿ. ಹ್ಞೂ, ಬೇಸಿಲ್ಲ, ನಡಿ ನಡಿ ಓಮ.
ಅಲ್ಲ ವೀಕ್ಷಕರೇ, ಇವನು ಬುರುಡೆ ಸ್ವಾಮಿ ಅಂತೇಳಿ ಲಕ್ಷ್ಮಕ್ಕ ಇವಳನ್ನ ಜೈಲ್ಗೆ ಹಾಕ್ಸಿದ್ಲು ಒಂದು ವರ್ಷದ ಹಿಂದೆ. ಅವಳನ್ನ ಸೇಡ್ ತೀರ್ಸ್ಕೊಳಕ್ಕೋಸ್ಕರ ಅವ್ರ ಮಗಳನ್ನ ಕರ್ಸಕತ್ತಾನ. ಯಪ್ಪ, ಏನೋ ಕೈದೈತಿ. ಇದನ್ನ ಯಾರು ಹೇಳಕ್ ಹೋಗಾರಂದ್ರ, ಇವತ್ತು ಹೇಳವ್ರಂದ್ರ ಅವ್ನ್ಗೆ ಯಾರು ಲಕ್ಷ್ಮಕ್ಕನ ಬಾಯಿ ಅಂತ ಸರಿ ಇಲ್ಲ, ಇವರೇ ಹೇಳಿದ್ರು ಅಂತ ಹೇಳ್ಬಿಡ್ತಾಳ. ಅವ್ರನ್ನ ರಕ್ತಕಕ್ಕ ಸಾಯೋ ಥರ ಮಾಡ್ಬಿಡ್ತಾನ. ಹೋದ್ ಸರಿ ಹಿಂಗೆ ರೂಪಮ್ಮನ ರಕ್ತಕಕ್ಕ ಸಾಯೋ ಥರ ಮಾಡ್ಬಿಟ್ಟ. ನಂಗೆ ಅದ ಭಯ ಐತೈತಿ. ಏನು ಮಾಡೋದು, ಏನು ಬಿಡೋದು, ಹೇಳ ಬ್ಯಾಡವಾ ನಂಗೆ ಐತೈತಿ. ಭಯ ಭಯ ಜಾಸ್ತಿ ಐತೈತಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.